ಕಾವೇರಿ, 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 ಏನು ಇವತ್ತು ಬಹಳ ಖುಷಿಯಿಂದಿದಲ್ಲ, ಅಂಥದ್ದೇನು ವಿಶೇಷ?
ಓ, ಗೊತ್ತಿಲ್ವೇನು? ಇವತ್ತು ನಮ್ಮ ಮನೆಗೆ ರವಿ ಅಧಿಕಾರಿಯಾಗಿ ಬರ್ತಾ ಇದ್ದಾನೆ. ಇವತ್ತಾದರೂ ಸ್ವಲ್ಪ ನಕ್ಕೊಂತ ಇರ್ರಿ ನೀವು.
ಕಾವೇರಿ, ನಾ ಒಟ್ಟೆ ನಗು ನಗುತ್ತಾ ಇದ್ದರೆ ಹೇಗೆ? ಈ ಊರ ರೈತರು ಯಾವಾಗ ಸತ್ಯಜಿತನ ಚಕ್ರದಿಂದ ಪಾರಾಗುತ್ತಾರೋ ಅವಾಗ ನಮಗೆ ನಿಜವಾದ ನಗಿ ಬರುತ್ತದೆ.
ಇನ್ನೇನು, ನಮ್ಮ ರವಿ ಹೇಗೂ I A S officer ಆಗಿ ಮನೆಗೆ ಬರ್ತಾ ಇದ್ದಾನೆ ಅಂದಾಗ ಈ ಬಡವರ ಕಣ್ಣೀರನ್ನು ಒರೆಸುವುದೇ ಅವನ ಕೆಲಸ. ಅಷ್ಟೇ ಅಲ್ಲ, ಈ ಊರ ಜನಗಳ ಸೇವೆ ಮಾಡುವುದೇ ಅವನ ಕೆಲಸ ಅಲ್ವೇ ಸ್ವಾಮಿ?
ಕಾವೇರಿ, ನ್ಯಾಯ ನಿಷ್ಠೆಯಿಂದ ಕೆಲಸ ಮಾಡಿದರೆ ನಮ್ಮ ರವಿಯ ಕೀರ್ತಿ ಒಂದಿಗೆ ಮಣಿ ಕೀರ್ತಿ ಬರುತ್ತದೆ. ಹಾ ಕಾವೇರಿ, ಹೋಗು, ಅವನಿಗೋಸ್ಕರ ಸಿಹಿಸಿಯಾಗಿ ಅಡಿಗೆ ಮಾಡುದು.
ಏನು? ನೋಡಿ, ನಾನು ಈಗಾಗಲೇ ಎಲ್ಲ ಸಿಹಿ ಅಡಿಗೆಯನ್ನು ಮಾಡಿಟ್ಟಿದ್ದೇನೆ.
ಹೌದಾ?
ಹಾ, ಈಗ ಅವನು ಅಧಿಕಾರಿಯಾಗಿ ಬಂದ ಮೇಲೆ ಮತ್ತೆ ಅವನಿಗೆ ಏನಾದರೂ ಕೊಡಬೇಕು ಅಲ್ವಾ?
ಕೊಡಬೇಕು ಕಾವೇರಿ, ಕೊಡಬೇಕು. ಅಷ್ಟೊಂದು ಸಾಮರ್ಥ್ಯವನ್ನು ಆ ದೇವರು ನನಗೆ ಇನ್ನೂ ಕೊಟ್ಟಿಲ್ಲವಲ್ಲ. ಅವನಿಗೆ ಒಂದು ಜೊತೆ ಬಟ್ಟೆ ತರಬೇಕಂದ್ರೆ ನನ್ನ ಅಂತೇಳಿ ಅಷ್ಟೊಂದು ಹಣವಿಲ್ಲ. ಹೀಗಾಗಿದ್ದಾಗ ಹೇಗೆ ಕೊಡುವುದು ಕಾವೇರಿ, ಹೇಗೆ ಕೊಡುವುದು?
ಹೋಗ್ಲಿ ಬಿಡಿ, ಅದಕ್ಕೆ ಚಿಂತೆ ಮಾಡ್ತಾ ಇದ್ದೀರಾ? ನಾನು ಹೇಗೋ ಒಂದಿಷ್ಟು ಕೂಡಿಟ್ಟ ಹಣ ಇದೆ, ಅದನ್ನೇ ಕೊಡ್ತೀನಿ, ತೆಗೆದುಕೊಂಡು ಬನ್ನಿ.
ಆ ಮೈದುನರ ಮೇಲೆ ಅಷ್ಟೊಂದು ಪ್ರೀತಿ ನಿನ್ನಗೆ. ಹಾ, ಕೊಡು ಕಾವೇರಿ, ನಾನು ಹೋಗಿ ಬರುತ್ತೇನೆ. ಆಯ್ತು ಕಾವೇರಿ, ನಾನು ಹೋಗಿ ರವಿಗೆ ಬಟ್ಟೆಯನ್ನು ತರುತ್ತೇನೆ.
ಆ ಬೇಗನೆ ಬಂದ್ಬಿಡಿ.
ಅಲ್ಲಿವರೆಗೆ
ಏನ್ ಮಾಡ್ತೀರಾ ಅಲ್ಲಿ ತನಕ? ಹೋಗ್ರಿ.
ಈಗ ಯಾರಿಲ್ಲ.
ಅಲ್ಲ, ಈಗ ಹೋಗೋ ಆಸೆ ಇದೆಯೋ ನೀನು? ಇಲ್ಲ ನಿನಗೆ
ಆಯ್ತು ಕಾವೇರಿ, ನಾನು ಹೋಗಿ ಬರುತ್ತೇನೆ.
ಹೋಗಿ ಬೇಗ ತಗೊಂಬನ್ನಿ.
ಅಣ್ಣ, ಅತ್ತಿಗೆ.
ಏನಪ್ಪ ಈಗ ಬಂದಿಯ ಮೈದನ?
ರವಿ ಇಷ್ಟು ಸಮಯ ಆದರೂ ಬರಲಿಲ್ಲವೇ ಅತ್ತಿಗೆ?
ನೋಡಪ್ಪ, ಅವನು ಅಧಿಕಾರಿಯಾಗಿ ಮೊದಲನೇ ದಿನ ಆಫೀಸಲ್ಲಿ ಇದ್ದಾನೆ. ಅಂದಾಗ ಏನು ಅದು ಇದು ಕೆಲಸ ಅಂತ ಇದ್ದೇ ಇರುತ್ತೆ ಅಲ್ವಾ?
ಅಣ್ಣ ಇಷ್ಟು ಸಮಯ ಆದರೂ ಬರಲಿಲ್ಲವೇ ಅತ್ತಿಗೆ? ಎಲ್ಲಿಗೆ ಹೋಗಿದ್ದಾರೆ?
ಅದೇ ರವಿಗೆ ಹೊಸ ಬಟ್ಟೆ ತರಬೇಕು ಅಂತ ನಿಮ್ಮಣ್ಣ ಅಂಗಡಿಗೆ ಹೋಗಿದ್ದಾನೆ.
ಅದು ರವಿಯು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನಂತೆ.
ಹೌದಾ, ಒಳ್ಳೇದಾಯ್ತು ಬಿಡು. ಆ ಹೆಣ್ಣಿನ ಜೊತೆ ಮದುವೆ ಮಾಡೋಣವಂತೆ. ಅಂದ ಹಾಗೆ ಆ ಹುಡುಗಿ ಯಾರು ಅಂತ ಗೊತ್ತಾ?
ಅವಳ್ಯಾರೆಂಬುದು ನಾನು ಹೇಳುತ್ತೇನೆ.
ಯಾರು ನೀನು? ಇಲ್ಲಿಗೆ ಏಕೆ ಬಂದಿರುವೆ?
ನಾನು ಈ ಮನೆಯ ಎರಡನೇ ಮಗ, ಶಿವಣ್ಣನಿಗೆ ತಮ್ಮನಾಗಿ, ರವಿಗೆ ಅಣ್ಣನಾಗಿ ಕತ್ತಲಲ್ಲಿ ಕಾಲ ಕಳೆಯುತ್ತಿರುವ ರೌಡಿ.
ಮಂಜು, ನೀನು ಹೇಳುವ ಮಾತು
ಹೌದು ಅತ್ತಿಗೆ, ನಮ್ಮ ರವಿಯು ಆ ಮಣಿ ಮೂಲಕ ಸತ್ಯಜಿತನ ಮಗಳನ್ನು ಪ್ರೀತಿಸುತ್ತಿದ್ದಾನೆ.
ಮಂಜು, ಏನ್ ಹೇಳ್ತಾ ಇದ್ದೀಯ ನೀನು? ನನ್ನ ಮೈದುನ ಇಂಥ ಕೆಲಸ ಮಾಡ್ತಾನೆ? ಇಲ್ಲ, ನಾನಿದನ್ನು ನಂಬಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಹೌದು ಅತ್ತಿಗೆ, ಇವರ ಹೇಳುವ ಮಾತು ನಿಜವಿದೆ. ರವಿಯು ಹೇಮಾಳನ್ನೇ ಪ್ರೀತಿಸುತ್ತಿದ್ದಾನಂತೆ.
ಅಯ್ಯೋ, ಅಣ್ಣ ಅತ್ತಿಗೆ ಎಂದಾಗ ದೇವರಿಗಿಂತಲೂ ಹೆಚ್ಚು ಅಂತ ಭಾವಿಸಿಕೊಂಡ ನನ್ನ ಮೈದುನ ನಮ್ಮನ್ನು ಕೇಳದೆ ಇದಕ್ಕೆ ಹೇಗೆ ಒಪ್ಪಿಕೊಂಡ ಅಂತ.
ಇಲ್ಲ ಅತ್ತಿಗೆ, ಅವಳು ಬಹಳ ಒಳ್ಳೆಯ ಹುಡುಗಿ.
ಹೌದು ಅತ್ತಿಗೆ, ನಾನು ಕೂಡ ವಿಚಾರ ಮಾಡಿದೆ. ಆ ಹುಡುಗಿಯ ಗುಣವನ್ನು ಮೆಚ್ಚಿಕೊಂಡೆ.
ಅವಳು ನಿಮ್ ಅವಳು ನಿಮಗೆ ಯಾವಾಗ ಸಿಕ್ಕಿದ್ದಳು?
ಈಗ ತಾನೇ ನಾನು ದಾರಿಯಲ್ಲಿ ಬರುವಾಗ ಆ ಕಾಮುಕ ಕಣ್ಣಿನ ಮಧುಸೂದನ ನಾಗೇಂದ್ರನ ಮಗ ಅವಳನ್ನು ಬಲಾತ್ಕರಿಸಲು ಬಂದಾಗ ಅವಳನ್ನು ಅವನನ್ನು ಕೈಕಾಲು ಮುರಿದು ಇಲ್ಲಿಗೆ ಬಂದಿದ್ದೇನೆ.
ನನಗೆ ಒಂದೂ ಅರ್ಥವಾಗುತ್ತಿಲ್ಲ, ಇವರು ಯಾರೆಂದು ಹೇಳಿ ಅತ್ತಿಗೆ.
ನೋಡಪ್ಪ, ಇವನು ಕೂಡ ಈ ಮನೆಯ ಮಗ. ಇವನು ನನ್ನ ಎರಡನೆಯ ಮೈದುನ ಮಂಜುನಾಥ ಅಂತ.
ಹ್ಮ್ ನೀನು ನಮ್ಮ ಮಂಜುನಾಥನೇ?
ಓ, ನೀನು ನನ್ನ ಗೆಳೆಯ ಪ್ರವೀಣನೇ?
ಅಬ್ಬಾ, ಇದನ್ನೆಲ್ಲ ನಿಮ್ಮನ್ನ ನೋಡಿಬಿಟ್ರೆ ಅದೆಷ್ಟು ಸಂತೋಷ ಪಡ್ತಾರೋ ಏನೋ.
ಕಾವೇರಿ, ಕಾವೇರಿ, ಅಲ್ಲಿ ನೋಡು, ನಮ್ಮ ರವಿ ಬರುತ್ತಿದ್ದಾನೆ.
ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ.
ಕಾವೇರಿ, ಇವರು ಯಾರು ಅಂತ ನನಗೆ ಗುರ್ತ ಹೇಳಿರಲಿಲ್ಲ.
ನಾನು ಹೇಳುತ್ತೇನೆ, ಇವನು ನಮ್ಮೆಲ್ಲರ ಮೊದಲನೆಯ ತಮ್ಮ ಮಂಜುನಾಥ.
ಮಂಜುನಾಥ,
ನನ್ನನ್ನು ಕ್ಷಮಿಸಿ ಬಿಡಣ್ಣ.
ಮಂಜುನಾಥ, ನಿನ್ನನ್ನು ನೋಡದ ನಾನು ಹದಿನಾರು ವರ್ಷ ಕಳೆದವು. ನೀನು ಎಲ್ಲಿದ್ದೀವೋ ಏನು ಮಾಡ್ತೀವೋ ಅನ್ನೋ ಚಿಂತೆ ನನ್ನ ಕಾಡುತ್ತಿತ್ತು. ಈಗಲೂ ಬಂದಿಯಲ್ಲ ತಮ್ಮ ಅಣ್ಣನ ನೆನಪಾಗಿ, ಅದೇ ನನಗೆ ಸಂತೋಷ.
ಅಣ್ಣ, ನಾನು ಆವತ್ತು ಊರು ಬಿಟ್ಟು ಹೋಗಿ ಬೆಂಗಳೂರಿನಲ್ಲಿ ಒಂದು ಕೆಲಸಕ್ಕೆ ಸೇರಿದೆ. ಯಾರೋ ಮಾಡಿ ಅನ್ಯಾಯ ಶಿಕ್ಷೆಗೆ ಒಪ್ಪಿಸಿದೆಯಲ್ಲ. ಅವತ್ತು ಅತ್ತಿಗೆಗೆ ಭೇಟಿಯಾಗಿ ಮನೆಗೆ ಬರಲಿಲ್ಲ. ಏಕೆಂದರೆ ನನಗೆ ಜೈಲು ವಾಸಕ್ಕೆ ಕಾರಣವಾದ ಅವರ ತಲೆ ತೆಗೆದು ಈಗ ನಿಮ್ಮನ್ನು ನೋಡಲು ಓಡೋಡಿ ಬಂದೆ ಅಣ್ಣ, ಓಡೋಡಿ ಬಂದೆ.
ಕಾವೇರಿ, ಇವನು ಮಂಜುನಾಥ ಮೊದಲನೇ ಗುರುತಿತ್ತ.
ಅವತ್ತು ಆ ಪಾಪಿ ಕಾಮುಕ ಸತ್ಯಜೀತ ನನ್ನ ಮಾನಭಂಗ ಮಾಡಲು ಬಂದಾಗ ಕೃಷ್ಣನಂತೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿತು. ಇದೇ ಈ ನನ್ನ ಮೈದುನ ಮಂಜುನಾಥ.
ಈ ವಿಷಯವನ್ನು ನನ್ನ ಮುಂದೆ ಏಕೆ ಹೇಳಲಿಲ್ಲ ಅತ್ತಿಗೆ?
ಹೋಗಲಿ ಬಿಡು ರವಿ, ಹೋಗಲಿ ಬಿಡು ರವಿ. ಮುಂದೆ ಇದ್ದೇ ಇದೆಯಲ್ಲ ಕೌರವ ಪಾಂಡವರ ಯುದ್ಧ. ನೀನೊಬ್ಬ I P S ಅಧಿಕಾರಿಯಾಗಿ ಶಿಕ್ಷೆ ಕೊಡಬೇಕು. ನಾನು ಅಂದರೆ ನನ್ನದೇ ಅಧಿಕಾರ, ಅಂದರೆ ಸ್ವತಂತ್ರ ಅಧಿಕಾರ. ನಮ್ಮಣ್ಣನಿಗೆ ಹಾಗೂ ಈ ಊರ ಈ ಊರ ಮಣ್ಣಿನ ಮಕ್ಕಳಿಗೆ ಆದ ಚಿತ್ರಹಿಂಸೆ ಕೊಟ್ಟರಲ್ಲ, ಆ ಕನಿಕರ ಈ ಊರಿನ ಮಕ್ಕಳಿಗೆ ಶಾಂತಿ ತರುತ್ತೆ.
ಹೋಗಲಿ ಬೇಡಪ್ಪ, ಎಲ್ಲದಕ್ಕೂ ದೇವರಿದ್ದಾನೆ. ನಮ್ಮಿಂದ ಅಗಲಿದ ತಮ್ಮ ಮನೆಗೆ ಬಂದೆ. ಕಷ್ಟಪಟ್ಟ ನೌಕರಿ ಮಾಡಿ ಬಂದ ತಮ್ಮ ನಮ್ ನಮಗ ಸಿಕ್ಕಿದ. ನಮ್ಮೆಲ್ಲರೇ ಒಂದಾಗಿ ಬೆರೆತು ಮನೆಯ ಮಗನಂತಿರುವ ನಮ್ಮ ತಮ್ಮ ರವಿ, ಇವರು ಎಲ್ಲರಿಗೂ ಒಂದಾಗಿ ಬೆರೆತಿರುವ ನನ್ನ ಸತಿ ಕಾವೇರಿ, ಸಂಗಮೇಶ್ವರ, ಇದನ್ನೆಲ್ಲ ನೋಡುತ್ತಿದ್ದರೆ ನನ್ನ ಮಣಿ ಮಂತ್ರಾಲಯ ಆಗುತ್ತದೆ.
ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ, ನಾನು ಹೋಗಿ ಬರುತ್ತೇನೆ.
ಮೈದುನ, ನೀನು ಹೊಸದಾಗಿ ಈ ಅಧಿಕಾರ ಪಡೆದು ಮನೆಗೆ ಬಂದಿದ್ದಕ್ಕಾಗಿ ಬಿಸಿ ಬಿಸಿಯಾದ ಹೋಳಿಗೆ ಮಾಡಿದ್ದೇನೆ. ಆ ಸಿಹಿ ಅಡಿಗೆಯನ್ನು ಎಲ್ಲರೂ ಊಟ ಮಾಡಿ ಆಮೇಲೆ ಖುಷಿಯಿಂದ ನೀನು ಆ ಕಡೆ ಹೋಗುವಂತೆ, ಆಯ್ತಾ?
ಕಾವೇರಿ, ನಡು ರಸ್ತೆಯಲ್ಲಿ ರವಿ ನೋಡೋ ಸಂತೋಷದಲ್ಲಿ ಇವನಿಗೆ ಬಟ್ಟೆ ತರುವನ್ನು ಮರೆತು ಬಿಟ್ಟೆ.
ನನಗೇತ ಕಣ್ಣ ಬಟ್ಟೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅಷ್ಟೇ ಸಾಕು.
ಆಯ್ತು ನಡಿಯಪ್ಪ, ಎಲ್ಲರೂ ಕೂಡ ಊಟ ಮಾಡೋಣ, ಆಯ್ತಾ?
ಆಯ್ತು, ನಡೆಯಿರಿ ಅತ್ತಿಗೆ.
ಆಯ್ತು.
ಬನ್ನಿ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರಿಗೆ ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ದೀಪ, ಅರಿತುಕೊಳ್ಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮಂತ್ರಾಲಯ, ಮನಸ್ಸು ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸು ದೇವಾಲಯ.